ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಿ ಎಲ್ಲರೂ? ನಾನಂತರ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ ಅಂತ ಅಂದ್ಕೊಂಡು ವೀಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ನಾವು ಮೊದಲೇ ಪ್ಲಾನ್ ಮಾಡ್ದಂಗೆ ಒಂದು ದಿನಕ್ಕೆ ಎರಡು ಪ್ಲೇಸ್ನ ಕವರ್ ಮಾಡ್ಬೇಕಿತ್ತು. ಹಾಗಾಗಿ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ನೋಡಿಕೊಂಡು ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಹಂಗಾಗಿ ನಾವು ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಈ ಟ್ರಾವೆಲಿಂಗ್ ಟೈಮಿಂಗ್ ಒಳಗೆ ಬೋರಿಂಗ್ ಮ್ಯಾಟ್ರ್ ಅಂದ್ರೆ ಈ ವಾಮಿಟಿಂಗ್ ನೋಡ್ರಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಈ ವಾಮಿಟಿಂಗ್ ಮಾಡ್ಕೊಳ್ಳೋದ್ರಾಗ ಮೂರು ಟೈಪ್ ಮಂದಿ ಇರ್ತಾರೆ ರೀ. ಅದ್ರೊಳಗೆ ಒಂದನೇ ಟೈಪ್ ಮಂದಿ ಇವರು ಯಾವಾಗಲೂ ಕಣ್ಣು ಮುಚ್ಚಿರ್ಬೇಕು ರೀ. ಬಸ್ ಒಳಗೆ ಕುಂತ್ರಲ್ಲಿ ನಿದ್ದೆ ಮಾಡ್ಬೇಕು ಇವರು, ಕಣ್ಣು ತೆಗ್ರ ಸೀದ್ರ ವಾಮಿಟಿಂಗ್ ಇವ್ರಿಗೆ. ಅದ್ರೊಳಗೆ ಎರಡನೇ ಟೈಪ್ ಮಂದಿ ಹೆಂಗಂದ್ರೆ ಅವರಿಗೆ ಕಿಟಕಿ ಪಕ್ಕನ ಸೀಟ್ ಬೇಕು ರೀ, ಮತ್ತು ಅವ್ರು ಬೇರೆ ಕಡೆ ಕುಂತ್ರೆ ಅವ್ರಿಗೆ ವಾಮಿಟಿಂಗ್ ಚಾಲು. ಇನ್ನು ಕೆಲವೊಬ್ರಿಗೆ ಅವ್ರು ಎಲ್ಲಿ ಕುಂತ್ರೂ ಬೇರೆದವ್ರು ವಾಂತಿ ಮಾಡೋದು ನೋಡಿದ್ರೆ ಸಾಕು ವಾಮಿಟಿಂಗ್ ಚಾಲು. ಸೊ ಇಂಥವ್ರ ಜೊತೆ ನಾವು ಟ್ರಾವೆಲಿಂಗ್ ಮಾಡತ್ತೀವಿ. ಬರ್ರಿ ಮುಂದೆ ಕತೆ ಏನಾಕೈತೆ ಅಂತಂದು ನೋಡೋಣ.
ನೋಡು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಹಂಗೋ ಹಿಂಗೋ ಮಾಡಿ ಧರ್ಮಸ್ಥಳ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಇಲ್ಲಿ ಕಾಣಿಸ್ತೈತಲ್ಲ ಐತೆ ಧರ್ಮಸ್ಥಳ ಬಸ್ ಸ್ಟ್ಯಾಂಡ್. ಸೊ ನಾವು ಇಲ್ಲಿಂದ ಸ್ಟೇಟ್ ಹೋಗಿ ಲೆಫ್ಟಿಗೆ ಹೊಳಿದ್ರಂದ್ರೆ ಧರ್ಮಸ್ಥಳಕ್ಕೆ ಹೋಗುವಂಥ ಒಂದು ಎಂಟ್ರೆನ್ಸ್ ಸಿಗ್ತೈತೆ ರೀ. ಸೊ ಅಲ್ಲಿಂದ ಮುಂದೆ ಒಳಗಡೆ ಹೋಗ್ಬೇಕು. ಬರ್ರಿ ಹೋಗೋಣಂತ.
ಲೈಫ್ ಒಳ್ಳೆ ಹಳೇ ಹವಾಯಿ ಚಪ್ಪಲಿ ತರ ಆಗೋಯ್ತಪ್ಪ.
ಸಿದ್ಧ ನಾನಿನ್ನು ನೂರು ಸಾರಿ ಸಾಯೋಕೆ, ನಿನ್ನನ್ನು ಒಮ್ಮೆ ಭೇಟಿ ಮಾಡೋಕೆ.
ಸೊ ಬಸ್ ಇಳಿದು ಸ್ವಲ್ಪ ಮುಂದೆ ಹೋಗ್ತೀರಿ, ಬಿಸಿಲಂತೂ ಅನ್ನ ಹೋಗ್ತಾ ಐತ್ರಿ. ಈ ಬಿಸಿಲು ಬರೀ ಬಿಸಿಲಿದ್ರೆ ನಡಿತೈತೆ ರೀ, ಅದ್ರ ಜೊತೆ ಸೆಕೆ ಕೂಡ ಐತಲ್ಲ, ಅನ್ನ ಹೋತಂದ್ರೆ ಅನ್ನ ಹೋತ ತ್ರಾಸ ಆಗತೈತೆ ರೀ. ಹಂಗೆ ಸ್ವಲ್ಪ ಮುಂದೆ ಹೋದ್ರಿ, ಅಲ್ಲಿ ಒಂದು ಶಿವನ ವಿಗ್ರಹ ಕಾಣ್ತದೆ, ಅದನ್ನ ನೋಡ್ಕೊಂಡು ಸ್ವಲ್ಪ ಮುಂದೆ ಹೋದ್ರೆ ನಮಗೊಂದು ತಲ್ಯಾಗ ಬಂದ್ರಿ. ದೇವಸ್ಥಾನಕ್ಕೆ ಬಂದಮೇಲೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ನೇತ್ರಾವತಿ ನದಿ ಒಳಗೆ ಸ್ನಾನ ಮಾಡಬೇಕಿತ್ತು. ಸೊ ನೇತ್ರಾವತಿ ನದಿಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಆಗತ್ತಂತೆ, ನಮಗೂ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಇಲ್ಲೊಂದು ವ್ಯಾನ್ ಬುಕ್ ಮಾಡ್ಕೊಂಡ್ವಿ. ಬುಕ್ ಮಾಡ್ಕೊಂಡು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಅಂತ್ರಿ. ಹಂಗಾಗಿ ನಾವು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಆರರಿಂದ ಏಳು ಜನ ಇದ್ರಿ ನಾವು ನೇತ್ರಾವತಿ ನದಿಗೆ ಹೊಂಟೀವಿ. ಬರ್ರಿ ಹೋಗೋಣ.
ಆಗುವಾಗ ಅಣ್ಣ ತಮ್ಮಂದ್ರು ಗಲಾಟೆ ಮಾಡಿ ಆ, ಅಣ್ಣ ಸೋಲ್ತಾನೆ.
ಹಾಂ ಹಾಂ
ಅದಕ್ಕೆ ಬೇಜಾರಿಂದ ಅವ ನಾನು ಇನ್ನು ಮೇಲೆ ಬಟ್ಟೆ ಹಾಕೋದಿಲ್ಲ ಹಾಗೆ ಹೇಳ್ತಾನೆ. ಮೊದಲಿನ ಕಾಲದಲ್ಲಿ ನಾವು ಬಟ್ಟೆ ಗಿಟ್ಟೆ ಆಸ್ತಿ ಗೀಸ್ತಿ ಏನು ಬೇಡ ಹಾಗೆ ಮಾಡಿ ಅವ ಪ್ರತಿಜ್ಞೆ ಮಾಡಿ ನಿತ್ಯ ಪ್ರ ಆ, ಕಪ್ಪು ಇದಾಗಿ.
ಹಾಂ ಹಾಂ. ಇಲ್ಲಿ ಕಾರ್ಕಳದಲ್ಲಿ ಉಂಟು ಒಂದು ಉಂಟಲ್ಲ?
ಹಾ, ಕಾರ್ಕಳ ಉಂಟು, ಮೂಡುಬಿದ್ರೆ ಉಂಟು, ವೇಣೂರು ಉಂಟು. ವೇಣೂರು ಓ, ಇಲ್ಲಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗ್ತದೆ.
ಹಾಂ, ವೇಣೂರು. ಹ್ಞೂ.
ಇಲ್ಲಿ ಕೇಳ್ರಿ, ಈ ಮಾತು ಎಷ್ಟು ಕರೆ ಐತಲ್ಲ. ಮನೆಯಿಂದ ನಾವು ದೇವಸ್ಥಾನಕ್ಕೆ, ಚರ್ಚಿಗೆ, ಮಸೀದಿಗೆ ಹೋಗೋಕೆ ಟೈಮ್ ಇಲ್ಲ ಅಂತ ಹೇಳ್ತೀವಿ. ಆದ್ರೆ ಸತ್ತ ಮೇಲೆ ನೇರವಾಗಿ ಸ್ವರ್ಗಕ್ಕೆ ಹೋಗೋಕೆ ಇಷ್ಟಪಡ್ತೀವಿ. ನೀವೇ ಹೇಳ್ರಿ, ಮನಸ್ದಾಗ ಕೆಟ್ಟದಿಟ್ಕೊಂಡು ದೇವ್ರ ಹತ್ರ ಒಳ್ಳೇದು ಕೇಳಿದ್ರೆ ದೇವ್ರ ಹೆಂಗೆ ಒಳ್ಳೇದು ಮಾಡ್ತಾನೆ?
ಜನಗಳೇ, ನಮ್ಮನ್ನ ಹೇಳಿದ್ ಕರೆಕ್ಟು.
ಅಂತೂ ಮಂಜುನಾಥ ಸ್ವಾಮಿ ದೇವಸ್ಥಾನದಿಂದ ಒಂದು ಮೂರು ಕಿಲೋಮೀಟ್ರ್ ಬಂದಮೇಲೆ ನಮ್ಗೆ ನೇತ್ರಾವತಿ ನದಿ ಸಿಕ್ತು. ಸೊ ಸ್ನಾನ ಮಾಡಕ್ಕೆ ಬಂದೀವಿ. ಇಲ್ಲಿ ಕಾಣಿಸ್ತೈತಲ್ಲ, ಇದೆ ನೇತ್ರಾವತಿ ನದಿ ರೋಡು. ಸೊ ಇಲ್ಲಿ ಸ್ಟಾಪ್ ಮಾಡಿ ಇಲ್ಲಿಂದ ಒಂದು ಎರಡು ಹೆಜ್ಜೆ ಮುಂದೆ ಹೋದ್ರೆ ನಮ್ಗೆ ನೇತ್ರಾವತಿ ನದಿ ಎಂಟ್ರೆನ್ಸ್ ಸಿಗ್ತೈತಿ. ಗಾಯ್ಸ್, ಅಂತೂ ನೇತ್ರಾವತಿ ನದಿಗೆ ಎಂಟ್ರಿ ಆದ್ವಿ.
ಪಜನ್ ಹೋಗಂತ ನೀರಾಗ.
ಯಾರೇ ಇವನು ವಿಚಿತ್ರವಾಗಿ ಮಾತಾಡ್ತಾವನೆ.
ಏ ಅಲ್ಲಿ ಸುಮ್ಮನೆ ಹುಬ್ಳಿ ಒಳಗೆ ತಿಕ್ಕದ ಕಟ್ಟಾವು ನೂರು ನೂರು ರೂಪಾಯಿ ಕೊಟ್ಟ ಕಡ್ಸ್ಕೊಂಡ್ ಬರ್ತೀವಿ. ಸುಮ್ಮನೆ ಕಾ ಫ್ರೀ ಕಡಿಯಾಕತ್ತಾವು
ಕಸ ಅಂತ ಇದ್ರೆ ಇಂಥ ಮುಷ್ಟಿಗಳೇ.
ನೋಡಿ ಹೆಂಗ್ ಕಡಿಯಾತವು. ಶಾಕ್ ಕೊಟ್ಟಂಗ ಕರೆಂಟ್. ಹಾ ಫಸ್ಟ್ ಟೈಮ್ ಕೊಡ್ದ ಹೆಂಗ ಅನ್ಸತ್ ನೋಡ, ಕಾಲ ಕತ್ಗಳು ಇಟ್ಟಂಗ ಆಕೈತಿ. ಏಯ್ ಬರೇ ಒಣ ತಿನ್ ನೋಡಿ ಇವನು
ಚೂತ್ಯಾ ಮಡ್ಗಾಡ್.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬಾ
ಆನ್ ಮಾಡಿ ಏನ?
ಬಾಲಿ ನಿಮ್ಮ ಟಾಟಾ ಮಾಡಲ್ಲ, ಟಾಟಾ ಮಾಡ. ದುಬ್ಬ ಊ ದುಬ್ಬ ಬೋದ್ರಿಗೆ ನಂಗೆ ದಾಟ್ ಮಾಡ್ಕೊ ಇದ್ ಮಾಡಿ ಯಾವ ಮಾಡ್ತಾವ ನೋಡ.
ಬಾಟ್ಲಿ ಬಾಟ್ಲಿ ಎಲ್ಲಿ ಐತಿಲ್ಲ?
ಅಲ್ಲೇ ನೋಡಲ್ಲ ನಿಂದ ನಿಂದ
ಬಾಟ್ಲಿ ಐತಲ್ಲ? ಇಲ್ಲ, ಯಾರ್ದು?
ಇಲ್ಲ ದಮ್ ಅಂದ ನೀನ.
ಎಲ್ಲಿ?
ಹಾ ಯಾಕಾದ್ರೆ.
ಗಾಯ್ಸ್, ನೀವೇ ನೋಡಿದ್ರಲ್ಲ, ನೇತ್ರಾವತಿ ನದಿಯ ಪವಿತ್ರ ಗಂಗೆಯಲ್ಲಿ ನಾವು ಸ್ನಾನ ಮಾಡಿಕೊಂಡು ಬಟ್ಟೆ ತೊಳೆದಕ್ಕೆ ಅಲ್ಲೇ ಬಟ್ಟೆನ ಬಿಸಿಲಿಗೆ ಒಣಗಿಸ್ಕೊಂಡು ಸೊ ನಾವು ಒಂದು ಕ್ಯಾಬ್ನ ಬುಕ್ ಮಾಡಿಕೊಂಡು ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ನಾವು ಬಂದಂಥ ಟ್ಯಾಕ್ಸಿ ನಮ್ಮನ್ನು ದೇವಸ್ಥಾನ ಮಟ್ಕ ಬಿಡ್ತು. ನಾವು ದೇವಸ್ಥಾನ ಒಳಗಡೆ ಹೋಗ್ಬೇಕಂದ್ರೆ ಸೊ ಸ್ವಲ್ಪ ನಡ್ಕೊತ ಹೋದ್ವಿ. ನಡ್ಕೊತ ಹೋದ್ಮೇಲೆ ನಮ್ಮ ಹತ್ರ ಲಗೇಜ್ ಇರೋ ಕಾರಣದಿಂದ ದೇವಸ್ಥಾನದಾಗೆಲ್ಲ ಹೊತ್ಕೊಂಡು ಅಡ್ಡಾಡೋಕ್ಕಾಗಂಗಿಲ್ಲ. ಹಂಗಾಗಿ ಅಲ್ಲಿ ಲಗೇಜ್ ಕೊಠಡಿ ಇತ್ತು. ಸೊ ಅಲ್ಲಿ ಫ್ರೀ ಆಫ್ ಕಾಸ್ಟ್ ಒಳಗೆ, ಅಂದರೆ ಯಾವುದು ದುಡ್ಡು ಕಟ್ಟಂಗಿಲ್ಲ, ಹೋಗಿ ನಮ್ಮ ಲಗೇಜ್ ಕೊಟ್ಬಿಟ್ರೆ ಸಾಕು. ಲಗೇಜ್ ಕೌಂಟ್ ಮಾಡಿ ಅವರೊಂದು ನಮ್ಮ ಹತ್ರ ಟೀ ಒಂದು ರಸೀತಿ ಕೊಡ್ತಾರೆ, ಅಂದರೆ ಒಂದು ಟೋಕನ್ ಕೊಡ್ತಾರೆ. ಆ ಟೋಕನ್ ಇಟ್ಕೊಂಡು ನಾವು ದೇವಸ್ಥಾನ ಒಳಗಡೆ ಹೊಂಟೀವಿ.
ನೀವೇನ್ ಬಿಡ್ರಿ ಸೌಕರ್.
ನಾ ಟೆಂತ್ ಕ್ಲಾಸಲ್ಲಿ ಸ್ಟಡಿ ಮಾಡ್ತಿರ್ಬೇಕಾದ್ರೆ ಈ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡಿದೆ. ಅದಾದಮೇಲೆ ಇವಾಗ ಬಂದಿದ್ದೀನಿ. ಅಂದರೆ ಸುಮಾರು ಒಂದು ಐದಾರು ವರ್ಷಗಳ ನಂತರ ನಾನು ಮತ್ತೆ ಧರ್ಮಸ್ಥಳಕ್ಕೆ ಬಂದೀನಿ. ಸೊ ನಾನು ಒಬ್ಬನೇ ಬಂದಿಲ್ಲ, ನನ್ನ ಜೊತೆ ನನ್ನ ಫ್ಯಾಮ್ಲಿನ ಕರ್ಕೊಂಡು ಬಂದಿದ್ದೀನಿ. ಫಸ್ಟ್ ಟೈಮ್ ಲಾಸ್ಟ್ ಟೈಮ್ ಬಂದಾಗ ನಾನು ಒಬ್ಬನೇ ಬಂದಿದ್ನಲ್ಲ, ಸೊ ಈ ಟೈಮ್ ಒಳಗೆ ನಾನು ಫ್ಯಾಮ್ಲಿ ಕರ್ಕೊಂಡು ಬಂದಿದ್ದೆ. ಆ ಟೈಮ್ ಒಳಗೆ ನಾನು ಬೆಳಗ್ಗೆನೇ ವಿಸಿಟ್ ಮಾಡಿದ್ನಲ್ಲ, ಸೊ ಭಾಳ ರಶ್ ಇತ್ತು ದೇವಸ್ಥಾನ. ಈ ಸಲ ಭಾಳ ರಶ್ ಇರಲಿಲ್ಲ. ನಾವು ಸಂಜೆ ಟೈಮಲ್ಲಿ ದೇವ್ರ ದರ್ಶನಕ್ಕೆ ನಿಂತ್ಕೊಂಡಿದ್ವಿ, ಹಾಗಾಗಿ ಜಾಸ್ತಿ ರಶ್ ಇರಲಿಲ್ಲ. ನಾವು ಆರಾಮಾಗಿ ಗದ್ದಲಿರ್ಲಾರ್ದಂಗೆ ಹೋಗಿ ದೇವಸ್ಥಾನ ಒಳಗಡೆ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ವಾಪಸ್ ಹೊರಗಡೆ ಬಂದ್ವಿ.
ಒಳಗಡೆ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ಹೊರಗಡೆ ಬರೋಷ್ಟ್ರಾಗ ಮಳೆ ಅನ್ನೋದು ಹಚ್ಚಿ ಕಟ್ಟಾಕತ್ತಿತ್ತು. ಹಾಗಾಗಿ ಸೊ ಅಲ್ಲೇ ಮುಂದಿರುವಂಥ ಪ್ರವಚನ ಪಾಠಶಾಲೆ ಒಳಗೆ ನಾವು ಕೂತ್ಕೊಂಡ್ವಿ. ಅಲ್ಲಿ ಕೂತ್ಕೊಂಡು ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ನಾವು ಹೊರಗಡೆ ಬಂದು ಫೋಟೋ ಗೀಟೋ ತಕ್ಕೊಂಡು ಮತ್ತು ವಾಪಸ್ಸು ನಾವು ಅಲ್ಲಿ ಒಂದು ರೂಮ್ ಮಾಡ್ಬೇಕು ಅಂದ್ಕೊಂಡು ಟೈಮ್ ಆಗಿತ್ತಲ್ಲ, ಸೊ ರೂಮ್ ಮಾಡ್ಬೇಕು ಅಂದ್ಕೊಂಡು ಒಂದು ರೂಮ್ ಮಾಡಿದ್ವಿ.
ಆದ್ರೆ ನಿನ್ನ ತೀರ್ಮಾನ ಮೆಟ್ಲಲ್ಲಿ ನಾನು ಮಾಡ್ತೇನೆ. ಅದರ ತೀರ್ಮಾನ ಇವತ್ತಲ್ಲ, ಮುಂದೊಂದು ಕಾಲ ಬರ್ಬೇಕಾಗ್ತದೆ.
ನೀವೇನಾದರೂ ನೈಟ್ ಹೊತ್ತು ಇಲ್ಲೇ ಸ್ಟೇ ಆಗ್ಬೇಕಂತ ಅನ್ಕೊಂಡಿದ್ರೆ ಅದ ದೇವಸ್ಥಾನದ ಮುಂದ್ಗಡೆ ಇರುವಂಥ ಕ್ಲಾಕ್ ಟವರ್ಗೆ ರೈಟ್ ಸೈಡ್ ಹೋದ್ರಂದ್ರೆ ಅಲ್ಲೊಂದು ಮೇನ್ ರೋಡ್ ಸಿಗ್ತೈತೆ. ಅಲ್ಲಿಂದ ಮುಂದೆ ಹೋದ್ರಂದ್ರೆ ನಮ್ಗೆ ವೈಶಾಲಿ ಅಂತ ಒಂದು ವಸತಿ ಗೃಹ ಸಿಗ್ತೈತಿ. ಸೊ ಅಲ್ಲಿ ಜಸ್ಟ್ ಒಂದು ರೂಮಿಗೆ ನೂರೈವತ್ತು ರೂಪಾಯಿಗೆ ಒಂದು ರೂಮ್ ಕೊಡ್ತಾರೆ. ಸೊ ಅಲ್ಲಿ ನಾವು ಎಲ್ಲರೂ ಸ್ಟೇ ಆಗಿ ಬೆಳಗ್ಗೆ ಎದ್ದು ಟೀ ಕುಡ್ಕೊಂಡು ನಮ್ಮ ಪ್ರಯಾಣನ ನಾವು ದೇವಸ್ಥಾನ ಕಡೆ ಹೊಂಟ್ವಿ. ಸೊ ಅಲ್ಲಿ ಹೋಗಿ ಫೋಟೋ ಎಲ್ಲ ತಕ್ಕೊಂಡು ಅದಾದಮೇಲೆ ಮುಂದೆ ಯಾವ ಪ್ಲೇಸಿಗೆ ಹೋಗ್ಬೇಕು ಅಂದ್ಕೊಂಡು ಡಿಸೈಡ್ ಮಾಡ್ತಾಯಿದ್ವಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಧರ್ಮಸ್ಥಳ ಲಾಗ್. ಸೊ ಇನ್ನೂ ಎಷ್ಟು ಹೆಚ್ಚು ದೇವಸ್ಥಾನಗಳಿಗೆ ಹೋಗ್ಬೇಕಂತ ಅನ್ಕೊಂಡೀನಿ. ನಿಮ್ಮ ಸಹಕಾರ ಇದ್ರೆ ಅದೆಲ್ಲ ಸಾಧ್ಯ ಅಂತ ಹೇಳ್ತೀನಿ. ಸೊ ಹಾಗಾಗಿ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಜೀವನದಲ್ಲಿ ಸಂಬಂಧಗಳ ಬಿಟ್ಟು ಹೋತು ಅಂತಂದು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋರು ಈ ಮಾತು ಕೇಳಿಸ್ಕೊರಿ. ಕೆಲವು ಸಂಬಂಧಗಳನ್ನು ದೇವರು ಹಾಳು ಮಾಡ್ತಾನಂತೆ, ಕಾರಣ ನಮ್ಮ ಜೀವನ ಹಾಳಾಗದಿರಲಿ ಅಂತಂದು. ಸೊ ಆಗೋದೆಲ್ಲ ಒಳ್ಳೇದಕ್ಕೆ, ಆಗಿದ್ದು ಒಳ್ಳೇದಕ್ಕೆ, ನಮಗೆ ಕೆಟ್ಟದ್ದು ಮಾಡಿದವ್ರಿಗೂ ಒಳ್ಳೇದನ್ನು ಬಯಸೋಣ. ಸೊ ಸೊ ಗೈಸ್, ನಾವು ಇವಾಗ ಕಂಪ್ಲೀಟ್ ಧರ್ಮಸ್ಥಳನ ಎಕ್ಸ್ಪ್ಲೋರ್ ಮಾಡಿದ್ವಿ. ಸೊ ನಾವು ಮುಂದಿನ ಜರ್ನಿ ನಮ್ದು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡಿವಿ. ಸೊ ಹಾಗಾಗಿ ನಾವು ಇವಾಗ ಧರ್ಮಸ್ಥಳ ಬಸ್ ಸ್ಟಾಪ್ಗೆ ಹೊಂಟೀವಿ.
ನೀನೇ ನೋಡೆಲ್ಲ ನಾವು ನೋಡೋ ಅಂತ ಮುಗೀತಲ್ಲಿ. ಈಗ ಹಿಂಗಿಟ್ಟು ಅಲ್ಲಿ ಮಾ ನಮಸ್ಕಾರ ಮಾಡಿ ಗಡಬಡ್ದಾಗ ಬಂದ್ರೆ ಅಂದ್ರೆ ಮುಂದ್ಸರಿ ಮುಂದ್ಸರಿ ಅಂತ ರೈಟ ಹಂಗಾತವ ಸಮಸ್ಯೆ ಎಲ್ಲ. ನಾವು ರಾಯಚೂರು.
ಗೈಸ್, ಇವ್ರು ಸರ್ ನಮ್ಮ ಭಾಷೆ ಕೇಳಿ ಅವ್ರಿಗೆ ಅರ್ಥ ಆಯ್ತು ಇವ್ರು ಉತ್ತರ ಕರ್ನಾಟಕದವ್ರು ಅಂತ. ಅದಕ್ಕೆ ಯಾವ ಊರು ಅಂತ ಕೇಳಿದ್ರೆ ನಾವು ಕೊಪ್ಪಳ ಅಂತ ಹೇಳಿದ್ವಿ. ಸೊ ಹಂಗಾಗಿ ಅವ್ರದ್ದು ರಾಯಚೂರು ಡಿಸ್ಟಿಕ್ ಆಗಿರೋದ್ರಿಂದ ನಮ್ಮ ಡಿಸ್ಟಿಕ್ ನಮ್ಮ ಹತ್ರ ಅಲ್ಲ ಅಂತಂದು ನಮ್ಗೆ ಬರೀ ನಮ್ಮ ಬಸ್ ಒಳಗೆ ಹೋಗೋಣ ಅಂತಂದು ಕರ್ಕೊಂಡು ಹೋದರು. ಸೊ ಇಂಥ ಮಂದಿ ನೋಡಿದಾಗ ಭಾಳ ಖುಷಿ ಅಂತ ಅನಿಸ್ತೈತಿ.